ಒಮ್ಮೆ ಒಂದು ಸಣ್ಣ ಪಟ್ಟಣದಲ್ಲಿ ಒಬ್ಬ ಹುಡುಗ ವಾಸಿಸುತ್ತಿದ್ದನು. ಒಂದು ಬೇಸಿಗೆಯಲ್ಲಿ ಅವನು ತನ್ನ ತಾತನ ಮನೆಗೆ ರಜಾ ದಿನಗಳನ್ನು ಕಳೆಯಲು ಹೋದನು. ತನ್ನ ಅಜ್ಜನನ್ನು ಭೇಟಿ ಮಾಡಿದನು. ಅವನು ತನ್ನ ಅಜ್ಜನೊಂದಿಗೆ ಸಮಯ ಕಳೆಯಲು ಇಷ್ಟಪಡುತ್ತಿದ್ದನು ಮತ್ತು ಆಗಾಗ್ಗೆ ಅವರೊಂದಿಗೆ ಆಟವಾಡುತ್ತಿದ್ದನು. ಒಂದು ದಿನ ಆ ಹುಡುಗ ಹೇಳಿದ, ಅಜ್ಜ, ನಾನು ದೊಡ್ಡವನಾದ ಮೇಲೆ ನಾವು ಯಶಸ್ವಿ ಮನುಷ್ಯನಾಗಬೇಕು. ಯಶಸ್ಸನ್ನು ಸಾಧಿಸುವುದು ಹೇಗೆ ಎಂದು ನೀವು ನನಗೆ ಹೇಳಬಹುದೇ ಎಂದು ಕೇಳಿದನು. ಅವನ ಅಜ್ಜ ಮುಗುಳ್ನಗುತ್ತಾ ತಲೆಯಾಡಿಸಿ ನನ್ನೊಂದಿಗೆ ಬಾ ಎಂದು ಹೇಳಿದರು. ಅವರು ಹುಡುಗನನ್ನು ಹತ್ತಿರದ ನರ್ಸರಿಗೆ ಕರೆದೊಯ್ದರು. ಅಲ್ಲಿ ಎರಡು ಚಿಕ್ಕ ಗಿಡಗಳನ್ನು ಖರೀದಿಸಿ ಮನೆಗೆ ತಂದರು. ಕುಂಡಲದಲ್ಲಿ ಒಂದೊಂದು ಗಿಡ ನೆಟ್ಟು ಮನೆಯೊಳಗೆ ಇಟ್ಟರು. ಅವುಗಳನ್ನು ನೆಟ್ಟ ನಂತರ ಅಜ್ಜ ಕೇಳಿದರು, ನೀನು ಏನನ್ನು ಯೋಚಿಸುತ್ತಿದ್ದೀಯಾ? ಈ ಎರಡು ಸಸ್ಯಗಳಲ್ಲಿ ಯಾವುದು ಭವಿಷ್ಯದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ ಎಂದು. ಹುಡುಗ ಒಂದು ಕ್ಷಣ ಯೋಚಿಸಿ ಉತ್ತರಿಸಿದ, ಮನೆಯೊಳಗಿನ ಸಸ್ಯವು ಚಂಡಮಾರುತ, ಬಲವಾದ ಸೂರ್ಯನ ಬೆಳಕು ಮತ್ತು ಪ್ರಾಣಿಗಳಂತಹ ಎಲ್ಲ ಅಪಾಯಗಳಿಂದ ಸುರಕ್ಷಿತವಾಗಿರುವುದರಿಂದ ಉತ್ತಮವಾಗಿ ಬೆಳೆಯುತ್ತದೆ ಎಂದು. ಹೊರಗಿನ ಸಸ್ಯವು ಅನೇಕ ಅಪಾಯಗಳಿಗೆ ಒಡ್ಡಿಕೊಳ್ಳುತ್ತದೆ. ಅವನ ಅಜ್ಜ ಮುಗುಳ್ನಕ್ಕು ಹೇಳಿದರು, ಭವಿಷ್ಯದಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ ಎಂದು. ಬೇಸಿಗೆ ರಜೆಯ ನಂತರ ಹುಡುಗ ಮನೆಗೆ ಮರಳಿದನು. 4 ವರ್ಷಗಳ ನಂತರ ಹುಡುಗ ಮತ್ತೆ ತನ್ನ ಅಜ್ಜನನ್ನು ಭೇಟಿ ಮಾಡಿದನು. ಅಜ್ಜನನ್ನು ನೋಡಿದ ಕ್ಷಣದಲ್ಲಿ ಅವನು ಹೇಳಿದನು, ಅಜ್ಜ, ಕಳೆದ ಬಾರಿ ನಾನು ಯಶಸ್ವಿಯಾಗುವುದು ಹೇಗೆ ಎಂದು ಕೇಳಿದೆ, ಆದರೆ ನೀನು ನನಗೆ ಉತ್ತರ ನೀಡಲಿಲ್ಲ. ಈ ಬಾರಿ ನೀನು ನನಗೆ ಉತ್ತರ ನೀಡಲೇಬೇಕು ಎಂದು ಕೇಳಿದ. ಅವನ ಅಜ್ಜ ಮುಗುಳ್ನಕ್ಕು ಹೇಳಿದರು, ಖಂಡಿತ, ಆದರೆ ಮೊದಲು ನಾನು ನಿನಗೆ ಏನನ್ನಾದರೂ ತೋರಿಸುತ್ತೇನೆ ಎಂದು. ಅವರು ಮನೆಯೊಳಗೆ ಇಟ್ಟಿದ್ದ ಗಿಡಕ್ಕೆ ಹುಡುಗನನ್ನು ಕರೆದೊಯ್ದರು. ಇದು ಒಂದು ಸಣ್ಣ ಸಸ್ಯವಾಗಿ ಬೆಳೆದಿದೆ, ಆದರೆ ಅದು ದುರ್ಬಲವಾಗಿತ್ತು. ನಂತರ ಅವರು ಬಯಲಿನಲ್ಲಿ ನೆಟ್ಟಿದ್ದ ಗಿಡವನ್ನು ನೋಡಲು ಹುಡುಗನನ್ನು ಹೊರಗೆ ಕರೆದೊಯ್ದರು. ಹುಡುಗನಿಗೆ ಆಶ್ಚರ್ಯವಾಗುವಂತೆ ಅದು ದೊಡ್ಡ ಮರವಾಗಿ ಬೆಳೆದಿದೆ. ಅದರ ಕೊಂಬೆಗಳು ದೂರದವರೆಗೆ ಹರಡಿ ದಾರಿ ಹೋಕರಿಗೆ ನೆರಳು ನೀಡುತ್ತಿದೆ. ಅಜ್ಜ ಹುಡುಗನ ಕಡೆ ತಿರುಗಿ, ಹೇಳು, ಯಾವ ಗಿಡ ಚೆನ್ನಾಗಿ ಬೆಳೆದಿದೆ ಎಂದು ಕೇಳಿದ. ಹುಡುಗ ಉತ್ತರಿಸಿದ, ಹೊರಗಿನ ಸಸ್ಯವು ದೊಡ್ಡದಾಗಿ ಮತ್ತು ಬಲವಾಗಿ ಬೆಳೆದಿದೆ, ಆದರೆ ಹೇಗೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ಅದು ಅನೇಕ ಅಪಾಯಗಳನ್ನು ಎದುರಿಸಿರಬಹುದು, ಆದರೂ ಅದು ತುಂಬಾ ಬೆಳೆಯಿತು. ಅಜ್ಜ ಮುಗುಳ್ನಕ್ಕು ಹೇಳಿದರು, ಹೌದು, ಹೊರಗಿನ ಸಸ್ಯವು ಬಿರುಗಾಳಿ, ಭಾರೀ ಮಳೆ ಮತ್ತು ಬಲವಾದ ಸೂರ್ಯನ ಬೆಳಕು ಮುಂತಾದ ಅನೇಕ ಸವಾಲುಗಳನ್ನು ಎದುರಿಸಿದೆ. ಆದರೆ ಈ ಸವಾಲುಗಳು ಅದರ ಬೇರುಗಳನ್ನು ಆಳವಾಗಿ ಮತ್ತು ಬಲವಾಗಿ ಬೆಳೆಯುವಂತೆ ಮಾಡಿತು. ಅದರ ಬೇರುಗಳನ್ನು ಮತ್ತು ಶಾಖೆಗಳನ್ನು ವಿಸ್ತರಿಸುವ ಸ್ವಾತಂತ್ರ್ಯವೂ ಇತ್ತು. ಮತ್ತೊಂದೆಡೆ ಮನೆಯೊಳಗಿನ ಸಸ್ಯವು ಸವಾಲುಗಳಿಂದ ರಕ್ಷಿಸಲ್ಪಟ್ಟಿದೆ, ಆದರೆ ಅದು ಬಲವಾಗಿ ಬೆಳೆಯುವ ಹೋರಾಟಗಳನ್ನು ಎದುರಿಸದ ಕಾರಣ ಚಿಕ್ಕದಾಗಿ ಮತ್ತು ದುರ್ಬಲವಾಗಿ ಉಳಿಯಿತು. ಅವರು ಮುಂದುವರಿಸಿದರು, ನನ್ನ ಪ್ರೀತಿಯ ಹುಡುಗ, ಅದೇ ಜೀವನಕ್ಕೆ ಅನ್ವಯಿಸುತ್ತದೆ. ನೀವು ಯಶಸ್ವಿಯಾಗಲು ಬಯಸಿದರೆ ನೀವು ಸವಾಲುಗಳು ಮತ್ತು ತೊಂದರೆಗಳನ್ನು ಎದುರಿಸಲು ಸಿದ್ಧರಾಗಿರಬೇಕು.
ಹೋರಾಟಗಳು ನಿಮ್ಮನ್ನು ಬಲಪಡಿಸುತ್ತವೆ ಮತ್ತು ನಿಮಗೆ ಅಮೂಲ್ಯವಾದ ಪಾಠಗಳನ್ನು ಕಲಿಸುತ್ತವೆ. ನೀವು ಯಾವಾಗಲೂ ಆರಾಮದಾಯಕವಾಗಿ ಇರುವುದನ್ನು ಆರಿಸಿದರೆ ನೀವು ಮನೆಯೊಳಗಿನ ಸಸ್ಯದಂತೆ ಉಳಿಯುತ್ತೀರಿ, ರಕ್ಷಕರಾಗಿ ಇರುತ್ತೀರಾ, ಆದರೆ ದುರ್ಬಲ. ಆದರೆ ನೀವು ಸವಾಲುಗಳನ್ನು ಸ್ವೀಕರಿಸಿದರೆ ನೀವು ಬಲವಾಗಿ ಬೆಳೆಯುತ್ತೀರಿ ಮತ್ತು ಹೊರಗಿನ ಮರದಂತೆ ದೊಡ್ಡದಾಗಿ ಸಾಧಿಸುವಿರಿ. ಹುಡುಗ ಮೌನವಾಗಿ ಮರವನ್ನು ನೋಡುತ್ತಾ ನಿಂತನು. ಅಜ್ಜನ ಮಾತು ಅವನ ಮನಸ್ಸಿನಲ್ಲಿ ಪ್ರತಿಧ್ವನಿಸಿತು. ಈ ಕಥೆಯು ನಮಗೆ ಆಳವಾದ ಪಾಠವನ್ನು ಕಲಿಸುತ್ತದೆ. ಸವಾಲುಗಳು, ಅಡೆತಡೆಗಳು ಅವು ನಮ್ಮ ಯಶಸ್ಸಿನತ್ತ ಮೆಟ್ಟಿಲುಗಳು. ಕಷ್ಟಗಳನ್ನು ಎದುರಿಸಿ ಗಟ್ಟಿಯಾಗಿ ಬೆಳೆದ ಮರದಂತೆ ನಾವು ಸಹ ನಮ್ಮ ಕಂಫರ್ಟ್ ಝೋನ್ಗಳಿಂದ ಹೊರಬರುವ ಮೂಲಕ, ಅಪಾಯಗಳನ್ನು ಸ್ವೀಕರಿಸುವ ಮೂಲಕ ಯಶಸ್ಸನ್ನು ಸಾಧಿಸಬಹುದು.